ಇತ್ತೀಚೆಗೆ ನಡೆದ ರಾಜ್ಯ ಮಟ್ಟದ ಬ್ರೈನ್ ಓಥಾನ್ ಪರೀಕ್ಷೆಯಲ್ಲಿ ನಗರದ ಡ್ಯಾಫೋಡಿಲ್ಸ್ ಕಿರಿಯ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಂಟನೇ ತರಗತಿಯ ವಿದ್ಯಾರ್ಥಿನಿ ಕೃತಿ ಶೇಕಡ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಶಾಲೆಯ ಕೀರ್ತಿ ಹೆಚ್ಚಿಸಿದ್ದಾರೆ ಅಂತ ವಿಎಲ್ಎನ್ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಸುಜಾತ ಕೃಷ್ಣ ಹೆಮ್ಮೆಯಿಂದ ನುಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಬ್ರೈನ್ ಸೆಂಟರ್ ಹಾಗೂ ಖಾಸಗಿ ಶಾಲೆಗಳ ಸಂಘಟನೆಯಾದ ಕ್ಯಾಂಪ್ಸ್ ಸಹಯೋಗದಲ್ಲಿ ಬ್ರೈನ್ ಓಥಾನ್ ಎಂಬ ಪರೀಕ್ಷೆ ನಡೆದಿದ್ದು, ಇದೊಂದು ಸಾರ್ವತ್ರಿಕ ವಿಷಯಾಧಾರಿತ ವಿದ್ಯಾರ್ಥಿಗಳ ಸಾಮರ್ಥ್ಯ, ವಿಶ್ಲೇಷಣಾತ್ಮಕ ಮತ್ತು ವಿಮರ್ಶನಾತ್ಮಕ ಚಿಂತನೆಗಳನ್ನು ಉತ್ತೇಜಿಸಲು ವಿನ್ಯಾಸಗೊಳಿಸಲಾದ ಸ್ಪರ್ಧೆಯಾಗಿದೆ ಎಂದರು. ಈ ಸ್ಪರ್ಧೆಯಲ್ಲಿ ರಾಜ್ಯವ್ಯಾಪಿ ಐವತ್ತೇಳು ಸಾವಿರ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ನಮ್ಮ ಶಾಲೆಯಿಂದ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ಕೃತಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದು, ಕ್ಯಾಂಪ್ಸ್ನ ವತಿಯಿಂದ ವಿಜೇತ ಕೃತಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ ಹಾಗೂ ಕೃತಿ ಕುಟುಂಬಕ್ಕೆ ಗೋವಾ ಪ್ರವಾಸವನ್ನ ಬಹುಮಾನವಾಗಿ ನೀಡಿದೆ. ಅಂತೆಯೇ ಶಾಲೆಯ ಆರನೇ ತರಗತಿಯ ಸೈಯದ್ ಶುರೈಮ್ ಶೇಕಡ ತೊಂಬತ್ತೇಳರಷ್ಟು ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ ಅಂತ ಹೇಳಿದರು. ಕ್ಯಾಂಪ್ಸ್ನ ವತಿಯಿಂದ ಶಾಲೆಗಳ ಶಿಕ್ಷಕರಿಗೂ ಪ್ರತ್ಯೇಕ ಸ್ಪರ್ಧೆ ನಡೆದಿದ್ದು, ಸದರಿ ಸ್ಪರ್ಧೆಯಲ್ಲಿ ಶಾಲೆಯ ಶಿಕ್ಷಕಿ ತರುಣಾ ಅವರು ಶೇಕಡ ತೊಂಬತ್ತೆಂಟರಷ್ಟು ಅಂಕ ಗಳಿಸಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ ವಿವರಿಸಿದರು.
ನಮ್ಮ ಶಾಲೆಗೆ ಮಕ್ಕಳ ಈ ಪ್ರತಿಭೆ ಏನು ನಮಗೆ ಒಂದು ಸ್ಟೇಟ್ ಅವಾರ್ಡ್ ಕಾನ್ಫರ್ ಆಗಿದೆ, ಅದರ ವಿಷಯನ ನಾವೊಂದು ಮಂಡ್ಯ ಜನತೆಗೆ ತಿಳಿಸ್ಬೇಕು ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇದಕ್ಕೆ ತಮಗೆಲ್ರಿಗೂ ಸ್ವಾಗತವನ್ನು ನಾನು ಕೋರ್ತೀನಿ. ಕ್ಯಾಮ್ಸ್ ಅಂತ ಹೇಳಿ ಒಂದು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಇದೆ ಬೆಂಗಳೂರಿನಲ್ಲಿ. ಶಶಿಕುಮಾರ್ ಅಂತ ಹೇಳಿ ಅವರ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಅವರು ಕ್ಯಾಮ್ಸ್ ಮುಖಾಂತರ ಒಂದು ಬ್ರೈನೋಥಾನ್ ಅನ್ನುವಂತಹ ಒಂದು ಜನರಲ್ ನಾಲೆಡ್ಜ್ ಪರೀಕ್ಷೆಯನ್ನು ಕರ್ನಾಟಕದಾದ್ಯಂತ ಎಲ್ಲ ಶಾಲೆಗಳ ಮಕ್ಕಳಿಗೆ, ಅಂದರೆ ಕ್ಯಾಮ್ಸ್ಗೆ ಮೆಂಬರ್ ಇರುವಂಥ ಶಾಲೆಗಳು ಸುಮಾರು ಮೂರುವರೆ ನಾಲ್ಕು ಸಾವಿರ ಶಾಲೆಗಳು ಕ್ಯಾಮ್ಸ್ಗೆ ಮೆಂಬರ್ ಇದ್ದಾರೆ. ಅದರಲ್ಲಿ ನಾವು ಮಂಡ್ಯನಲ್ಲೂ ಅನೇಕ ಶಾಲೆಗಳು ಮೆಂಬರ್ಸು, ಅದರಲ್ಲಿ ನಾವು ಒಬ್ಬರು. ಅವರು ಪ್ರತಿ ವರ್ಷ ಈಗ ನಾಲ್ಕು ವರ್ಷಗಳಿಂದ ಬ್ರೈನೋಥಾನ್ ಅನ್ನುವಂತಹ ಒಂದು ಜನರಲ್ ನಾಲೆಡ್ಜ್ ಕ್ವೆಶನ್ನ ಕರ್ನಾಟಕದಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೆ ಆಯೋಜಿಸ್ಕೊಳ್ತಾ ಬರ್ತಾ ಇದ್ದಾರೆ. ಪ್ರತಿ ಬಾರಿ ನಾವು ಅದರಲ್ಲಿ ಆ್ಯಕ್ಟಿವ್ ಪಾರ್ಟ್ ಮಾಡಿ ತಗೊಳ್ತಾ ಇದ್ದೀವಿ. ನಮ್ಮ ಮಕ್ಕಳುಗಳು, ಶಾಲಾ ಮಕ್ಕಳುಗಳನ್ನ ಬರೆಸ್ತಾ ಇದ್ದೀವಿ ಆ ಪರೀಕ್ಷೆನ. ಅದರಲ್ಲಿ ಸಾವಿರಾರು ಮಕ್ಕಳುಗಳು ಭಾಗವಹಿಸ್ತಾರೆ. ಈ ಬಾರಿ ಐವತ್ತೇಳು ಸಾವಿರ ಕರ್ನಾಟಕದಾದ್ಯಂತ ಮಕ್ಕಳುಗಳು ಭಾಗವಹಿಸಿದ್ದಂತಹ ಈ ಒಂದು ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿ ಕುಮಾರಿ ಕೃತಿಯವರು ಸ್ಟೇಟಿಗೆ ಫಸ್ಟ್ ಬಂದಿದ್ದಾಳೆ. ಅಂದರೆ ಇದು ತುಂಬ ಒಂದು ರೀತಿಯಾದಂತಹ ಅಭೂತಪೂರ್ವವಾದ ಅವಳದು ಸಾಧನೆ ಅಂತಲೇ ಹೇಳಬೇಕು.
ಐವತ್ತು ಏಳು ಸಾವಿರ ಮಕ್ಕಳು ಅಂತ ಹೇಳಿದ್ರೆ ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಗಳು ಅನ್ನಿಸ್ಕೊಂಡಿರುವಂತಹ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಆಗ್ಬೋದು, ಬಾಲ್ಡ್ವಿನ್ಸ್ ಆಗ್ಬೋದು, Baptist I mean Bishop Cotton, ಮತ್ತು ಇಂತಹ ಅನೇಕ ಪ್ರತಿಷ್ಠಿತ ಶಾಲೆಗಳು, ಆಚಾರ್ಯ ಪಾಠಶಾಲಾ, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಇಂಥ ಶಾಲೆಗಳ ಮಕ್ಕಳುಗಳೆಲ್ಲ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅಂಥ ಒಂದು ಪರೀಕ್ಷೆಯಲ್ಲಿ ನಮ್ಮ ಹುಡುಗಿ ಸ್ಟೇಟಿಗೇನೆ ಹಂಡ್ರೆಡ್ ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕ್ಸ್ಗಳನ್ನ ತೆಗೆದುಕೊಂಡು ಫಸ್ಟ್ ಬಂದಿದ್ದಾಳೆ. ಅವಳಿಗೆ ಒಂದು ಲಕ್ಷ ನಗದು ಬಹುಮಾನ ಕೊಟ್ಟಿದ್ದಾರೆ. ಮತ್ತು ಅವಳ ಅವಳು ಮತ್ತು ಅವಳ ಫ್ಯಾಮಿಲಿಗೆ ಗೋವಾ ಟ್ರಿಪ್ನ ಆರ್ಗನೈಸ್ ಮಾಡಿದ್ದಾರೆ. ಇದು ಪ್ರಶಸ್ತಿ ಕೊಡುವಂತಹ ಕಾರ್ಯಕ್ರಮ ಸಹ ಕಳೆದ ವಾರ ಬೆಂಗಳೂರಿನಲ್ಲಿ ನಡೀತು. ಅದಕ್ಕೆ ನಾವು ಹೋಗಿದ್ವಿ. ಅಲ್ಲಿ ಎಲ್ಲ ಶಾಲೆಗಳ ಒಂದು ಏನು ಬಂದಿದ್ದರು, ಮ್ಯಾನೇಜ್ಮೆಂಟ್ ಬಂದಿದ್ದರು, ಪೇರೆಂಟ್ಸ್ಗಳು ಬಂದಿದ್ದರು. ಅವರೆಲ್ಲರ ಸಮ್ಮುಖದಲ್ಲಿ ಇವಳಿಗೆ ಆನರ್ ಮಾಡಿ ಈ ಒಂದು ಟ್ರೋಫಿಯನ್ನು ಅವರಿಗೆ, ಇದು ಒಂದು ಶಾಲೆಗೆ ಹೆಮ್ಮೆಯ ವಿಷಯ ಮತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಕೀರ್ತಿ ತಂದಿರುವಂತಹ ವಿಷಯ ಅಂತ ಹೇಳಿ ಇದನ್ನು ನಾನು ಮಂಡ್ಯ ಜನತೆಯಲ್ಲಿ ಹಂಚ್ಕೊಳ್ಬೇಕು ಅಂತ ಇಷ್ಟಪಟ್ಟು ನಾನೊಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಶಾಲೆಯಿಂದ ನಾವು ಇದು ಮಾಡಿದ್ವಿ, ಆರ್ಗನೈಸ್ ಮಾಡಿದ್ವಿ. ಹಾಗಾಗಿ ಅದಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಾ ಮತ್ತು ನೀವು ಇನ್ನೂ ಹೆಚ್ಚಿನ ಸಹಕಾರವನ್ನು ಎಲ್ಲ ಪತ್ರಿಕೆಗಳಲ್ಲಿ ಇದನ್ನು ಹೆಚ್ಚು ಹೆಚ್ಚು ಮಂದಿಗೆ ಗೊತ್ತಾಗಬೇಕು, ತುಂಬ ಜನಗಳಿಗೆ ಗೊತ್ತಾಗಬೇಕು. ನಮ್ಮ ಶಾಲೆಯಲ್ಲಿ ಇಂತಹ ಮಕ್ಕಳ ಒಂದು ಸರ್ವಾಂಗೀಣ ಪ್ರಗತಿಗೆ ಅನುಕೂಲ ಆಗುವಂತೆ ನಾವು ಹತ್ತು ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಮತ್ತು ಈ ಬ್ರೈನಥಾನ್ ಅವರು ಕ್ಯಾಂಪ್ಸ್ ಮುಖಾಂತರನೇ ಇನ್ನೊಂದು ಕರ್ನಾಟಕದಾದ್ಯಂತ ಟೀಚರ್ಸ್ಗಳಿಗೂ ಸಹ ಅವರು ಒಂದು ಕಾಂಪಿಟೇಷನ್ನ ಮಾಡಿದರು, ಬೆಸ್ಟ್ ಟೀಚರ್ ಅಂತ ಹೇಳಿ. ಅದನ್ನು ಎಲ್ಲ ಅವ್ರ ಮೆಂಬರ್ ಸ್ಕೂಲ್ ಟೀಚರ್ಸ್ಗಳಿಗೆ ಮಾಡಿದ್ದಂತಹ ಕಾರ್ಯಕ್ರಮ. ಆ ಒಂದು ಟೀಚರ್ಸ್ ಬೆಸ್ಟ್ ಟೀಚರ್, ಉತ್ತಮ ಶಿಕ್ಷಕಿ ಅನ್ನುವಂತಹ ಒಂದು ಏನು ಕಾರ್ಯಕ್ರಮ ಮಾಡಿದರು. ಅದರಲ್ಲಿ ನಮ್ಮ ಶಾಲೆಯ ಶಿಕ್ಷಕಿಯಾದಂಥ ಶ್ರೀಮತಿ ತರುಣ ಅವರು ಬೆಸ್ಟ್ ಟೀಚರ್ ಅವಾರ್ಡ್ನ ತೆಗೆದುಕೊಂಡಿದ್ದಾರೆ. ಅದು ಸಹ ಫ್ಯಾಪ್ ಅಂತ ಹೇಳಿ, ಎಫ್ ಎ ಪಿ ಫ್ಯಾಪ್ ಅಂತ ಹೇಳಿ state awards twenty four best teacher ಅವಾರ್ಡನ್ನು ಇವ್ರಿಗೆ ಸಿಕ್ಕಿದೆ. ಇದು ಸಹ ನಮಗೆ ತುಂಬ ಹೆಮ್ಮೆ ತಂದಿರುವಂತಹ ವಿಷಯ. ಹಾಗಾಗಿ ಮತ್ತು ಮಾಸ್ಟರ್ ಶುರೇಮ್ ಅನ್ನೋನು ಸ್ಕೂಲಿಗೆ ಟಾಪರ್ ಆಗಿದ್ದಾನೆ. ಅವನು ನೂರಕ್ಕೆ ತೊಂಬತ್ತೇಳು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ ಜನರಲ್ ನಾಲೆಡ್ಜ್ ಪರೀಕ್ಷೆಯಲ್ಲಿ. ಅವನು ಶಾಲೆಗೆ ಟಾಪರ್ ಆಗಿದ್ದಾನೆ, ಆಕೆ ಸ್ಟೇಟ್ಗೆ ಟಾಪರ್. ಮತ್ತು ಇವರು ಸ್ಟೇಟ್ ಬೆಸ್ಟ್ ಟೀಚರ್ ಅಂತ ಹೇಳಿ ಒಂದು ಅವಾರ್ಡ್ಗೆ ಭಾಜನರಾಗಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಶಾಲೆಯ ಮುಖ್ಯ ಶಿಕ್ಷಕಿ ನಯನ, ಶಿಕ್ಷಕಿ ತರುಣ, ವಿದ್ಯಾರ್ಥಿಗಳಾದ ಕೃತಿ ಹಾಗೂ ಸೈಯದ್ ಶುರೈಮ್ ಹಾಜರಿದ್ದರು.